ನಮ್ಮ ಕೊಡಗು ಧ್ವನಿ ಬಿಗ್ ಬೈಟ್ಸ್ನಲ್ಲಿ ಕೆಲವು ಸಮಯ ನಮಗೆ ಸಿಕ್ಕಿದ್ದಾರೆ.
ನಾನು ಕೂಡ ಒಬ್ಬ ಕಾಫಿ ಬೆಳೆಗಾರ. ಇದಕ್ಕೆ ಸೂಕ್ತವಾದಂಥ ಪರಿಹಾರ ಸಿಗಬೇಕು ಅಂತ ಹೇಳೋದು ಕೂಡ ನನ್ನ ಅಭಿಪ್ರಾಯ. ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅವ್ರನ್ನ ನಾನು ದೂರವಾಣಿ ಮೂಲಕ ಕೂಡ ಅವ್ರಿಗೆ ನೇರವಾಗಿ ನಾನು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಅದರಿಂದ ಮುಂದಿನ ಕ್ರಮ ಕಾಫಿ ಬೋರ್ಡ್ನವ್ರು ತಗೋಬೇಕು.
ಹಾಗಾಗಿ ಸರ್, ಬ ಗೋಣಿಕೊಪ್ಪ ಪ್ರಮುಖವಾಗಿ ಈ ಒಂದು ವಾಣಿಜ್ಯ ಕೇಂದ್ರದಲ್ಲಿ ಎಷ್ಟು ಕೋಟಿ ಅನುದಾನ ಬರ್ಬೋದು ಅಂತೇಳಿ ಸರ್ ಸದ್ಯದಲ್ಲಿ?
ಅಭಿವೃದ್ಧಿ ಕಾಮಗಾರಿಯಲ್ಲಿ ರಾಜಕೀಯ ಬೇಡ ಅಂತ ಹೇಳಿ. ಈ ಒಂದು ಕೋಟಿ ಅನುದಾನದ ವಿಚಾರ ಏನಿದೆ ಅದು ಎಲ್ಲಿಂದ ಬಂತು ನನಗೆ ಗೊತ್ತಿಲ್ಲ. ಅಧಿಕೃತವಾಗಿ ಕಡತಗಳಲ್ಲಿ ಯಾವುದೇ ಒಂದು ರೂಪಾಯಿ ಗ್ರ್ಯಾಂಟ್ ಕೂಡ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡಿಗೆ ಇಲ್ಲ.
ಗೋಣಿಕೊಪ್ಪ ಬಸ್ ಸ್ಟ್ಯಾಂಡಿಗೆ ಇಲ್ಲ.
ಅದರಿಂದ ವಿಶೇಷವಾದಂಥ ಅನುದಾನವನ್ನು ಕೊಡಬೇಕು, ಎರಡು ಕೋಟಿ ಯಾರು ನೀವು ಕೊಡಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿ, ಅವರು ನನ್ನ ಮನವಿ ಮೇಲೆ ತಕ್ಷಣವೇ ಇದನ್ನು ಬಿಡುಗಡೆ ಮಾಡಿ ಅಂತ ಹೇಳುವಂಥ ಆದೇಶವನ್ನು ಕೂಡ ಬರೆದು ಆದಷ್ಟು ಶೀಘ್ರದಲ್ಲಿ ಅನುದಾನ ಬಿಡುಗಡೆ ಆಗ್ತದೆ. ಆ ಅನುದಾನ ಬಿಡುಗಡೆ ಆಗಿದ ತಕ್ಷಣ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸ್ಕೊಂಡು ನಾವು ಕಾಮಗಾರಿಯನ್ನು ಶುರು ಮಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, ಅತ್ಯಂತ ಒತ್ತಡದಲ್ಲಿರ್ತಕ್ಕಂಥ ವಿರಾಜಪೇಟೆ ಕ್ಷೇತ್ರದ ಶಾಸಕರು ನಮ್ಮ ಕೊಡಗು ಧ್ವನಿ ಬಿಗ್ ಬೈಟ್ಸ್ನಲ್ಲಿ ಕೆಲವು ಸಮಯ ನಮಗೆ ಸಿಕ್ಕಿದ್ದಾರೆ. ಇದು ನಮ್ಮದೊಂದು ಭಾಗ್ಯ ಅಂತ ನಾವು ಜ್ಞಾನ ಮಾಡ್ಕೊಂಡಿದ್ದೀವಿ. ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ ಸರ್.
ನಮಸ್ತೆ.
ವಿಶೇಷವಾಗಿ ತಾವು ಈ ಒಂದು ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಏನು ದಕ್ಷಿಣ ಕೊಡಗಲ್ಲಿ ನಡೀತು, ಆ ನಂತರ ಜನ ನಿಮ್ಮನ್ನು ಅಷ್ಟೊಂದು ಪ್ರೀತಿ ಮಾಡ್ತಾಯಿದ್ದಾರೆ. ನಾನು ಕೂಡ ಹಲವು ಬಾರಿ ತಮ್ಮ ಮನೆಗೆ ಬಂದಾಗ ನಿರಂತರವಾಗಿ ಜನಸ್ಪಂದನ ಆಗ್ತಾಯಿದೆ. ಜನ ಯಾವ ರೀತಿಲಿ ನಿರೀಕ್ಷೆ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಸ್ಪಂದನೆ ಮಾಡ್ತಾರೆ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಈಗ ಒಂದು ಔಷಧಿಗೆ ದುಡ್ಡು ಕೊಡೋದಾಗಲಿ, ನೀವು ಎರಡು ಮೂರು ಸಾರಿ ಕೊಟ್ಟಿದ್ರೂ ಸಹ ಮತ್ತೆ ನನಗೆ ಬೇಕು ಅನ್ನೋ ಒಂದು ಆತ್ಮೀಯತೆಯಿಂದ ನಿಮ್ಮ ಹತ್ಲಿಕ್ಕೆ ಬರ್ತಾಯಿದ್ದಾರೆ. ಅವ್ರನ್ನ ಯಾರನ್ನೂ ಕೂಡ ನಿರಾಶೆ ಮಾಡದೆ ಹೋಗ್ತಾಯಿದ್ದಾರೆ. ಅವ್ರಿಗೆ ಏನು ಕೈಲಾಗೋದು ಅದನ್ನು ಕೊಡ್ತಾಯಿದ್ದಾರೆ. ವಿದ್ಯಾರ್ಥಿಗಳು ಬರ್ತಾಯಿದ್ದಾರೆ, ನಾವು ಇಂಥ ಕಡೆಗೆ ಹೋಗಬೇಕು, ಬಸ್ ಸೌಕರ್ಯ ಕೊಡಿ, ವಾಹನ ಸೌಕರ್ಯ ಕೊಡಿ, ಅದನ್ನು ಕೂಡ ಫುಲ್ಫಿಲ್ ಮಾಡ್ತಾಯಿದ್ದಾರೆ. ಸರ್, ಇದೆಲ್ಲವೂ ಕೂಡ ತಾವು ಇಚ್ಛೆ ಪಟ್ಟು ಬಂತಕ್ಕಂಥ ಒಂದು ಈ ಕ್ಷೇತ್ರ, ತಮಗೆ ಸಾಕಷ್ಟು ಸವಲತ್ತುಗಳು ಇದ್ದರೂ ಸಹ ಅದನ್ನೆಲ್ಲ ಬಿಟ್ಟು ಜನಸೇವೆಗೆ ಬಂದಿದ್ರಿ. ಈ ಒಂದು ಸಂದರ್ಭದಲ್ಲಿ ಸರ್, ಕೊಡಗು ಧ್ವನಿ ವತಿಯಿಂದ ನಿಮಗೊಂದು ಅಭಿನಂದನೆ ಕೂಡ ಸಲ್ಲಿಸ್ತಾ, ಈ ಕ್ಷೇತ್ರದಲ್ಲಿ ಸರ್ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಬೇಕು ಅಂತೇಳಿ ಕನಸನ್ನು ಹೊತ್ಕೊಂಡು ಇಲ್ಲಿಗೆ ಬಂದಿದ್ರಿ. ಸರ್, ಈಗ ಪ್ರಸ್ತುತ ಏನು ಮಳೆ ಬಂತು, ನಮಗೆ ತೊಂದರೆ ಆಗ್ತು, ಈ ಕಾಫಿ ಸಮಸ್ಯೆಗಳು ಎದುರಾಗ್ತಾ ಇದೆ ಸರ್. ಅದಕ್ಕೆ ಆದಂಥ ಒಂದು ನಿಯಮಾವಳಿಗಳಿದೆ, ಅದಕ್ಕೆ ಪರಿಹಾರ ಬಂದಿಲ್ಲ ಅಂತ ಕೇಳ್ತಿದ್ದೆ ಸರ್. ಅದ್ರ ಬಗ್ಗೆ ತಾವು ಏನು ಹೇಳ್ಬೋದು ಅಂತೇಳಿ ಸರ್?
ನೋಡಿ, ಕಾಫಿ ಮೊನ್ನೆ ನಡೆದಂಥ ಮೂರ್ನಾಲ್ಕು ದಿವಸದ ಮಳೆಯ ಇಂದಾಗಿ ಅತಿ ಹೆಚ್ಚು ಹಾನಿ ಕಾಫಿ ಬೆಳೆಗಾರರಿಗಾಗಿದೆ.
ಹೌದು.
ನಾನು ಕೂಡ ಒಬ್ಬ ಕಾಫಿ ಬೆಳೆಗಾರ. ಈ ಹಾನಿ ಆಗಿರೋದ್ರ ಭಾಳ ಮನಸ್ಸಿಗೆ ನೋವಾಗುತ್ತೆ. ಇದಕ್ಕೆ ಸೂಕ್ತವಾದಂಥ ಪರಿಹಾರ ಸಿಗಬೇಕು ಅಂತ ಹೇಳೋದು ಕೂಡ ನನ್ನ ಅಭಿಪ್ರಾಯ. ಅಂದರೆ ಒಬ್ಬ ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಸರ್ಕಾರಕ್ಕೆ ತಂದೆಯಾದಂಥ ಇತಿಮಿತಿಗಳಿದೆ.
ನಾವು ತಕ್ಷಣವೇ ಇದನ್ನು ಸರ್ವೆ ಮಾಡಬೇಕು ಅಂಥೇಳಿ ಬೆಳೆಗಾರರು ಬಂದಾಗ ಅವರ ಮನವಿ ಮೇಲೆ ನಾನು ಕೂಡ ಲಿಖಿತವಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅವ್ರನ್ನ ನಾನು ದೂರವಾಣಿ ಮೂಲಕ ಕೂಡ ಅವ್ರಿಗೆ ನೇರವಾಗಿ ನಾನು ನಿರ್ದೇಶನವನ್ನು ಕೊಟ್ಟಿದ್ದೇನೆ, ದಯವಿಟ್ಟು ಸರ್ವೆಯನ್ನು ಶುರು ಮಾಡಿ ಅಂತ. ನಾಳೆ ಸಂಕ್ರಾಂತಿ ಹಬ್ಬ, ನಾಡಿದಿಂದ ಸರ್ವೆ ಆಗ್ತದೆ. ಕಾಫಿ ಬೋರ್ಡ್ಗೆ ಮತ್ತು ಮಿನಿಸ್ಟ್ರಿ ಆಫ್ ಕಾಮರ್ಸ್ಗೆ ಇಲ್ಲಾಗಿರುವಂಥ ಸಮಸ್ಯೆಗಳು, ಇದಕ್ಕೆ ತಕ್ಕಂಥ ಪರಿಹಾರವನ್ನು ಕೊಡಬೇಕು ಅಂತ ಹೇಳುವಂಥ ವರದಿಯನ್ನು ಕೂಡ ನಾವು ಸಲ್ಲಿಸ್ತೇವೆ. ಅದರಿಂದ ಮುಂದಿನ ಕ್ರಮ ಕಾಫಿ ಬೋರ್ಡ್ನವ್ರು ತಗೋಬೇಕು. ಇದೊಂದು ವಾಣಿಜ್ಯ ಬೆಳೆ ಆಗಿರೋದ್ರಿಂದ ಕಾಫಿ ಬೋರ್ಡಿಗೆ ಹೋಗ್ತದೆ. ಅಡಿಕೆನಲ್ಲಾಗುವಂಥ ಹಾನಿಗೆ ನಾವು ಕೊಡ್ತೀವಿ, ಪರಿಹಾರ ಕೊಡ್ತೀವಿ ಸರ್ಕಾರ.
ನೀವು ಸ ಕರ್ನಾಟಕ ಸರ್ಕಾರ ಕೊಡ್ತದೆ.
ಆದರೆ ಬರ ಮತ್ತು ಅತಿವೃಷ್ಟಿ ಅನಾವೃಷ್ಟಿ ಎರಡಕ್ಕೂ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಅದಕ್ಕೆ ಕ್ರಮ ಜರುಗಿಸ್ಬೇಕು, ಸರ್ವೆ ಮಾಡಬೇಕಾಗತ್ತೆ, ಮಾಹಿತಿಯನ್ನು ಕೂಡ ಕೊಡಬೇಕಾಗತ್ತೆ. ಆ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ವಿಶೇಷವಾಗಿ ವಾಣಿಜ್ಯ ನಗರ ಗೋಣಿಕೊಪ್ಪ ಈ ಟ್ರಾಫಿಕ್ ಸಮಸ್ಯೆ ಇತ್ತು, ತಾವು ಗ್ರೌಂಡ್ಗೆ ಬಂದು ಪರಿಶೀಲನೆ ನೀಡಿದ್ರಿ, ಅದು ಕೂಡ ಒಂದು ನಿಯಂತ್ರಣಕ್ಕೆ ತರಲ್ಲಿ ಯಶಸ್ವಿ ಆದ್ರಿ. ಸರ್, ಬಸ್ ನಿಲ್ದಾಣದ ಬಗ್ಗೆ ಒಂದಷ್ಟು ಅನುದಾನದಲ್ಲಿ ಒಂದು ಗೊಂದಲ ವಾತಾವರಣ ಇತ್ತು, ಒಂದು ಕೋಟಿ ಇತ್ತು, ಅದು ಮತ್ತೆ ವಾಪಸ್ಸಾಯಿತು. ಈಗ ಮತ್ತೆ ಒಂದಷ್ಟು ಕೋಟಿ ಜಾಸ್ತಿ ಬರೋ ಒಂದು ಸೂಚನೆ ಕೂಡ ಅಲ್ಲಲ್ಲಿ ಕೇಳಿಬಂತು. ಹಾಗಾಗಿ ಸರ್, ಬ ಗೋಣಿಕೊಪ್ಪ ಪ್ರಮುಖವಾಗಿ ಈ ಒಂದು ವಾಣಿಜ್ಯ ಕೇಂದ್ರದಲ್ಲಿ ಎಷ್ಟು ಕೋಟಿ ಅನುದಾನ ಬರ್ಬೋದು ಅಂತೇಳಿ ಸರ್ ಸದ್ಯದಲ್ಲಿ?
ಅಲ್ಲ ನೋಡಿ, ಒಂದು ಮಾತನ್ನು ನಾನು ಸತತವಾಗಿ ಹೇಳ್ಕೊಂಡು ಬಂದಿದ್ದೀನಿ, ಅಭಿವೃದ್ಧಿ ಕಾಮಗಾರಿಯಲ್ಲಿ ರಾಜಕೀಯ ಬೇಡ ಅಂತ ಹೇಳುವಂಥದ್ದು. ಎಲ್ಲಿ ಯಾರೇ ಇರ್ಬೋದು, ಹಿಂದಿನ ಶಾಸಕರಿರ್ಬೋದು, ಹಿಂದಿನ ಸರ್ಕಾರ ಇರ್ಬೋದು, ಅವರ ಕೊಡುಗೆ ಇದೆ, ಅದನ್ನು ಗುರುತಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಮೊನ್ನೆ ತಾಲೂಕು ಕಚೇರಿಯ ಎರಡನೇ ಒಂದು ಅಂತಸ್ತು ಮತ್ತು ಒಂದನೇ ಅಂತಸ್ತು ಉದ್ಘಾಟನೆ ಸಂದರ್ಭದಲ್ಲಿ ನಾನು ದಯವಿಟ್ಟು ಹಿಂದಿನ ಶಾಸಕರನ್ನು ಆಮಂತ್ರಣ ಕೊಟ್ಟು ಕರೀರಿ ಅಂತ ತಹಶೀಲ್ದಾರ್ಗೆ ಹೇಳಿದ್ದೆ. ಅವರ ಆಮಂತ್ರಣವನ್ನು ಕೂಡ ಕೊಟ್ಟಿದ್ದರು. ನನ್ನ ಭಾಷಣದಲ್ಲೂ ಕೂಡ ಅವ್ರನ್ನ ಗುರುತಿಸುವಂಥ ಕೆಲಸ ಮಾಡಿದ್ದೀನಿ, ಯಾಕಂದರೆ ಅವರ ಕೊಡುಗೆ ಇದೆ ಅದರಲ್ಲಿ. ಆದರೆ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡಿಗೆ ತ ಸಂಬಂಧಪಟ್ಟಂತೆ ಈ ಒಂದು ಕೋಟಿ ಅನುದಾನದ ವಿಚಾರ ಏನಿದೆ ಅದು ಎಲ್ಲಿಂದ ಬಂತು ನನಗೆ ಗೊತ್ತಿಲ್ಲ. ಆದರೆ ಅಧಿಕೃತವಾಗಿ ಕಡತಗಳಲ್ಲಿ ಯಾವುದೇ ಒಂದು ರೂಪಾಯಿ ಗ್ರ್ಯಾಂಟ್ ಕೂಡ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡಿಗೆ ಇಲ್ಲ.
ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್ಗೆ ಇಲ್ಲ,
ಇಲ್ಲಿಂದ ಒಂದು ಗೋಣಿಕೊಪ್ಪ ಬಸ್ ಸ್ಟ್ಯಾಂಡನ್ನು ನಿರ್ಮಾಣಕ್ಕೋಸ್ಕರ ಒಂದು ಕಡತ ಹೋಗಿದೆ ಹೊರತು ಗ್ರ್ಯಾಂಟ್ ಯಾವುದೂ ಆಗಲಿಲ್ಲ.
ಆಗಿಲ್ಲ.
ಅದರಿಂದ ವಿಶೇಷವಾದಂಥ ಅನುದಾನವನ್ನು ಕೊಡಬೇಕು, ಎರಡು ಕೋಟಿ ಆರು ನೀವು ಕೊಡಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿ, ಅವರು ನನ್ನ ಮನವಿ ಮೇಲೆ ತಕ್ಷಣವೇ ಇದನ್ನು ಬಿಡುಗಡೆ ಮಾಡಿ ಅಂತ ಹೇಳುವಂಥ ಆದೇಶವನ್ನು ಕೂಡ ಬರೆದು ಇವತ್ತು ಪಂಚಾಯತ್ ರಾಜ್ ಇಲಾಖೆಯ ಸೆಕ್ರೆಟರಿ ಹಂತದಲ್ಲಿ ಆ ಕಡತ ಇದೆ. ಆದಷ್ಟು ಶೀಘ್ರದಲ್ಲಿ ಅನುದಾನ ಬಿಡುಗಡೆ ಆಗ್ತದೆ. ನಾವು ಕೊಡಬೇಕಾಗಿರುವಂಥ ಹೊಸ ಡಿ ಪಿ ಆರನ್ನು ಕೂಡ ಕೂಡ ಕೊಡಲಿಕ್ಕೆ ಜಿಲ್ಲಾಡಳಿತಕ್ಕೆ ಹೇಳಿದ್ದೀನಿ. ಇನ್ನು ಕೆಲವು ದಿನಗಳಲ್ಲಿ ಅದಾಗುತ್ತೆ. ಆ ಅನುದಾನ ಬಿಡುಗಡೆ ಆಗಿದ ತಕ್ಷಣ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸ್ಕೊಂಡು ನಾವು ಕಾಮಗಾರಿಯನ್ನು ಶುರು ಮಾಡ್ತೀವಿ.
ಅದರಿಂದ ಎರಡು ಕೋಟಿ ಅನುದಾನ ಬಿಡುಗಡೆ ಮಾಡಿ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಅದಕ್ಕೆ ತಕ್ಕಂಥ ಒಂದು ಬಸ್ ಸ್ಟ್ಯಾಂಡ್ನ ನಿರ್ಮಾಣ ಅಲ್ಲಾಗ್ತದೆ.
ಅಲ್ಲ ಆಗ್ತದೆ.
ಅಲ್ಲಿ ಇನ್ನಷ್ಟು ವಾಣಿಜ್ಯ ಕಟ್ಟಡಗಳು ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ. ಬಸ್ ಸ್ಟ್ಯಾಂಡ್ಗೆ ಹತ್ತು ಒತ್ತನ್ನು ಕೊಟ್ಟು ಬಸ್ ಸ್ಟ್ಯಾಂಡ್ನಲ್ಲಿ ಜನರಿಗೆ ಸೌಲಭ್ಯಗಳನ್ನು ಕೊಡೋದಕ್ಕೆ ಒತ್ತನ್ನು ಕೊಟ್ಟು ಒಂದು ಕಾಮಗಾರಿಯನ್ನು ಮಾಡೋಣ.
ಏನು ಬೇಕು
ಬಸ್ಗಳೆಲ್ಲ ರಸ್ತೆಯಲ್ಲಿ ನಿಲ್ಲಿಸೋದನ್ನು ಬಿಟ್ಟು ಒಳಗಡೆ ನಿಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನನ್ನ ಉದ್ದೇಶ.
ಒಂದು ಹೊಸ ಕಲ್ಪನೆಯಲ್ಲಿ ಮಾಡೋಣ ಅಂತೇಳಿ.
ಹೌದು, ಒಳ್ಳೆಯ ಒಂದು ಬಸ್ ಸ್ಟ್ಯಾಂಡನ್ನ ನಿರ್ಮಾಣ ಮಾಡೋಣ.
ಸರ್, ಈಗ ತಮ್ಮ ಒಂದು ಒಂದು ಕನಸಾಗಿತ್ತು ಅಂತ ನಾನು ಭಾವಿಸ್ತೀನಿ. ಗೋಣಿಕೊಪ್ಪ ಮತ್ತು ಎನ್ ಪೊನ್ನಂಪೇಟೆ ನಮ್ಮ ಅವಳಿ ನಗರಗಳಿದೆ, ಅದನ್ನು ಪುರಸಭೆಯಾಗಿ ಕನ್ವರ್ಟ್ ಮಾಡೋದ್ರಿಂದ ಸಾಕಷ್ಟು ಅನುದಾನ ಕೂಡ ತರಬೇಕು ಅನ್ನೋದು ನಿಮ್ಮ ವಿವೇಚನೆಯಲ್ಲಿದೆ ಸರ್. ಅದು ಯಾವ ಮಟ್ಟದಲ್ಲಿ ಕಡತಗಳು ಎಲ್ಲೆಲ್ಲಿದೆ ಅಂತೇಳಿ
ಈಗ ಪೊನ್ನಂಪೇಟೆ ಪುರಸಭೆ ಆಗಲಿಕ್ಕೆ ಕ್ಯಾಬಿನೆಟ್ ಮುಂದೆ ಬರಬೇಕು, ಆ ಹಂತದಲ್ಲಿದೆ. ಅದು ಆದಷ್ಟು ಬೇಗ ಅದು ಪುರಸಭೆಯಾಗಿ ಘೋಷಣೆ ಆಗ್ತದೆ. ಗೋಣಿಕೊಪ್ಪ ಮತ್ತು ಅರವತ್ತೊಕ್ಕಲನ್ನ ಒಂದುಗೂಡಿಸಿ ಒಂದು ಪುರಸಭೆಯನ್ನು ಮಾಡಬೇಕು ಅಂತ ಹೇಳೋದು ಎರಡನೇ ನಮ್ಮ ಚಿಂತನೆ. ಅದು ಕೂಡ ಎಲ್ಲ ಸಾರ್ವಜನಿಕ ಸಭೆಯಲ್ಲಿ ನಾನು ಮಾತಾಡಿದಾಗ ಭಾಳ ಪೂರಕವಾದಂಥ ಒಂದು ಸಪೋರ್ಟ್ ಬಂದಿದೆ.
ಸಪೋರ್ಟ್ ಬಂದಿದೆ.
ಅದರಿಂದ ಆ ಕಡತವನ್ನು ಕೂಡ ಮಂಡಿಸಿದ್ದೀವಿ. ಪ್ರಾಜೆಕ್ಟ್ ಮತ್ತು ಈಗ ನಮ್ಮ ಜನಸಂಖ್ಯೆ ಎಷ್ಟು, ಆದಾಯ ಆದಾಯ ಎಷ್ಟು, ಎಷ್ಟು ವಾಣಿಜ್ಯ ಕಟ್ಟಡಗಳಿದೆ, ಇದೆಲ್ಲ ಏನು ಬೇಕಾಗ್ತದೆ. ಮುಖ್ಯವಾಗಿ ಅದನ್ನು ಕೊಟ್ಟಿದ್ದೇವೆ. ಇದು ಒಂದು ನಗರ ಪ್ರದೇಶವಾಗಿದೆ. ಪೊನ್ನಂಪೇಟೆ ಪುರಸಭೆ ಆದಾಗ ಇದು ಗ್ರಾಮ ಪಂಚಾಯತಿ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥನ್ನು ಕೂಡ ಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀನಿ. ಅದು ಆದಷ್ಟು ಶೀಘ್ರ ಆಗುತ್ತೆ. ಅದು ಕೂಡ ಬ ಕ್ಯಾಬಿನೆಟ್ ಮುಂದೆ ಇನ್ನೂ ಅದು ಬರೋದಕ್ಕೆ ಪ್ರಸ್ತಾಪ ಇಲ್ಲ. ಪೊನ್ನಂಪೇಟೆದಿದೆ, ಅದಾಗಿದ ತಕ್ಷಣ ಇದಾಗ್ತದೆ.
ಇದಾಗುತ್ತೆ ಸರ್. ಈಗ ವಿಚಾರಕ್ಕೆ ಬರೋದಾದರೆ ನೀವು ಪ್ರಮುಖ ಸ್ಥಾನ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ ಅತಿ ಒತ್ತಡದಲ್ಲಿರ್ತೀರಿ, ಆದರೂ ಕೂಡ ಕ್ಷೇತ್ರದ ಜನತೆಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಾಯಿದ್ದೀರಿ. ಈಗ ಮೊಟ್ಟ ಮೊದಲ ಬಾರಿಗೆ ಎಂಟು ತಿಂಗಳೇ ಇನ್ನೂ ಅಧಿಕಾರ ಬಂದಿತ್ತು, ಕೊಡಗಿಗೆ ಇಲ್ಲಿ ಮುಖ್ಯಮಂತ್ರಿಗಳು ಆಗಮನದ ಒಂದು ಸಂದೇಶಗಳು ಕೂಡ ಅದು ಬರ್ತದೆ. ಅದು ಯಾವ ರೀತಿ ಪ್ರೋಗ್ರಾಮ್ಗಳು ಅವತ್ತು ಆಗ್ಬೋದು ಅಂತೇಳಿ ಸರ್? ಏನಾದರೂ ಕಾಮಗಾರಿ ಉದ್ಘಾಟನೆಗಳ ಅಥವಾ ಉದ್ಘಾಟನೆ ಆಗಿದ್ದ ಕಾರ್ಯಕ್ರಮಕ್ಕೆ ಏನೋ ಚಾಲನೆ ಕೊಡೋಂಥದ್ದು, ಅಥವಾ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇನ್ನಷ್ಟು ಏನಾದರೂ ಮಾಡೋಂಥದ್ದು, ಅದು ಯಾವ ರೀತಿ ಆಗ್ತದೆ? ಮತ್ತು ವಿರಾಜಪೇಟೆ ಕ್ಷೇತ್ರದಲ್ಲಿ ಈ ಒಂದು ನಿಮ್ಮ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳರಿಂದ ಒಂದು ಅಂದಾಜು ಎಷ್ಟು ಜನಸಂಖ್ಯೆ ಒಂದು ಕಡೆ ಸೇರ್ಬೋದು ಅಂತೇಳಿ?
ಇವಾಗ ನಾವು ವಿರಾಜಪೇಟೆ ಕ್ಷೇತ್ರದಲ್ಲಿ ಮತ್ತು ಮಡಿಕೇರಿ ಕ್ಷೇತ್ರದಲ್ಲಿ ಎರಡು ಪ್ರತ್ಯೇಕವಾದಂಥ ಸಾರ್ವಜನಿಕ ಸಭೆಯನ್ನು ನಡೆಸಬೇಕು ಅಂಥೇಳಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಹಾಗೇ ಮುಖ್ಯಮಂತ್ರಿಗಳಿಗೆ ಕೆಲವು ಕಾರ್ಯಕ್ರಮಗಳ ಮನವಿ ಕೂಡ ಇದೆ. ಅದನ್ನು ಕೂಡ ನಾನು ಗುರುತಿಸಿ ಅವರು ಯಾವ ರೀತಿ ಮಿನಿಟ್ ಮಿನಿಟ್ ಪ್ರೋಗ್ರಾಮ್ ಹಾಕ್ತಾರೆ ಅವರ ಕಚೇರಿಯಿಂದ ಅಂತ ನೋಡಿಕೊಂಡು ಅದನ್ನು ತೀರ್ಮಾನ ತಗೊಳ್ತೀವಿ. ಆದರೆ ಈ ಕಡ್ಡಾಯವಾಗಿ ಎರಡು ಕಾರ್ಯಕ್ರಮಗಳಂತೂ ಖಂಡಿತವಾಗಿ ನಡೀಲಿದೆ. ಒಂದು ವಿರಾಜಪೇಟೆಯ ಸೆಂಟ್ ಆ್ಯನ್ಸ್ ಮೈದಾನದಲ್ಲಿ, ಎರಡನೇದು ಮಡಿಕೇರಿ ನಗರದಲ್ಲಿ ನಡೀತಾ ಇದೆ ಅಂತ ಅಲ್ಲಿಯ ಶಾಸಕರು ಅದರ ನಿರ್ಧಾರ ಮಾಡ್ತಾರೆ. ಸೊ ಇಲ್ಲಿಗೆ ಅವರು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ವಿರಾಜಪೇಟೆಗೆ ಆಗಮಿಸ್ತಾರೆ. ನಮ್ಮ ಸಭೆಯನ್ನು ಮುಗಿಸಿ ಮಡಿಕೇರಿಗೆ ಹೋಗ್ತಾರೆ. ದಾರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂಥೇಳಿ ಕೆಲವು ಸಂಘಟನೆಗಳು ಒತ್ತಾಯ ಮಾಡ್ತಾಯಿದ್ದಾರೆ. ಅದು ಯಾವ ರೀತಿ ಮಾಡೋದು ಅಂತ ಅದು ಸಿ ಎಮ್ ಅವ್ರಿಗೆ ಅವರ ಕಚೇರಿ.
ಚೆನ್ನಾಗಿ ಬಿಟ್ಟಿದ್ದು
ವಿವೇಚನೆಗೆ ಬಿಟ್ಟಿರುವಂಥ ತೀರ್ಮಾನಗಳು. ನಾವು ಕೂಡ ಆ ಕಾರ್ಯಕ್ರಮಕ್ಕೆ ಕೊಡಿ ಅಂತ ಕೇಳ್ತಾ ಇದ್ವಿ, ನೋಡೋಣ ಏನಾಗ್ತದೆ ಅಂತ. ಮತ್ತು ಇಲ್ಲಿ ಇರಬೇಕಾಗಿ ಇಲ್ಲಿ ಆಗಬೇಕಾದಂಥ ಕೆಲವು ಮುಖ್ಯವಾದಂಥ ಕಾರ್ಯಕ್ರಮಗಳನ್ನು ಗುದ್ದಲಿ ಪೂಜೆ ಮಾಡುವಂಥ ಕೆಲಸಗಳಾಗ್ತದೆ. ಮತ್ತು ಉದ್ಘಾಟನೆಗೆ ಬಾಕಿ ಇರುವಂಥದ್ದು ಬಹುಶಃ ಎಸ್ ಪಿ ಕಚೇರಿಯ ಉದ್ಘಾಟನೆ, ಆ ರೀತಿಯಾದಂಥ ಮುಖ್ಯವಾದಂಥ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಕೂಡ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ನಾವು ಕೇಳ್ತಾ ಇದ್ವಿ. ಸೊ ಅದರಿಂದ ಆ ರೀತಿಯಾದಂಥ ಒಂದು ಈಗ ತಾತ್ಕಾಲಿಕವಾದಂಥ ಅವರ ಟೂರ್ ಪ್ಲ್ಯಾನ್ನ ನಾವು ಹಾಕ್ಕೊಂಡಿದ್ವಿ. ಬ ಎರಡೂ ಕ್ಷೇತ್ರದಲ್ಲಿ ಕನಿಷ್ಠ ಅಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂಥ ಸಭೆ ನಡೀಲಿದೆ. ಸೇಂಟ್ ಆ್ಯನ್ಸ್ ಗ್ರೌಂಡ್ನಲ್ಲಿ ಎಷ್ಟು ಜನಸಂಖ್ಯೆ ಸೇರ್ಬೋದು ಅಷ್ಟು ಜನ ಸೇರ್ತಾರೆ. ಅವತ್ತು ಮುಖ್ಯಮಂತ್ರಿಗಳು ಬರ್ತಾರಂತೆ, ತನ್ನಷ್ಟು ತಾನೇ ಜನ ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
ಆಮೇಲೆ ಇಲ್ಲಿಯ ಜನ ಅವ್ರನ್ನ ಅವ್ರ ಮೇಲೆ ಇರುವಂಥ ಪ್ರೀತಿ ಮತ್ತು ಅಭಿಮಾನ ವಿಶ್ವಾಸವನ್ನು ತೋರಲಿಕ್ಕೆ ಕಾಯ್ತಾ ಇದ್ದಾರೆ, ಗೊತ್ತಾಗುತ್ತೆ ನನಗೆ. ಯಾಕಂದರೆ ಈ ಘೋಷಣೆ ಆಗಿದ ತಕ್ಷಣ ಹಲವಾರು ಜನ ಬರ್ತಾ ಇದ್ದಾರೆ ಇದ್ರ ಬಗ್ಗೆ ಕೇಳಲಿಕ್ಕೆ. ಅದನ್ನು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ನಾವು ಅನುಷ್ಠಾನಕ್ಕೆ ತಂದಂಥ ಐದು ಗ್ಯಾರಂಟಿಗಳನ್ನು ಜನರ ಮುಂದೆ ಯಾವ ರೀತಿ ತಂದಿದ್ದೀವಿ ಅಂತ ಹೇಳುವಂಥದ್ದನ್ನು ಜನರಿಗೆ ಹೇಳುವಂಥದ್ದನ್ನು ಕೂಡ ಅವತ್ತಾಗ್ತದೆ.
ಮತ್ತಷ್ಟು ಮನದಟ್ಟು ಮಾಡಬೇಕು
ಮನದಟ್ಟು ಮಾಡಬೇಕು. ಇವತ್ತು ಐವತ್ತು ಐವ ಐವತ್ತೈದು ಸಾವಿರ ಜನ ಎಲ್ಲ ಕಾರ್ಯಕ್ರಮಗಳ ಅಂದರೆ ಒಂದೊಂದು ಗ್ಯಾರಂಟಿಯನ್ನು ಕೂಡ ಲಾಭವನ್ನು ಪಡೆದಂಥವರು ಒಂದು ಕ್ಷೇತ್ರದಲ್ಲಿ. ಗೃಹಲಕ್ಷ್ಮಿನೇ ಐವತ್ತು ಸಾವಿರಕ್ಕಿಂತ ಹೆಚ್ಚು, ಐವತ್ತಾರು ಸಾವಿರ ಜನ ಬರೀ ವಿರಾಜಪೇಟೆ ಕ್ಷೇತ್ರದವರಿದ್ದಾರೆ.
ಈ ಕ್ಷೇತ್ರದ
ಅಂದರೆ ಇದು ಸಣ್ಣ ವಿಚಾರ ಅಲ್ಲ. ಐವತ್ತಾರು ಸಾವಿರ ಜನಕ್ಕೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಕೊಡೋದಂತ ಹೇಳಿದ್ರೆ ಭಾಳ.
ಪ್ರತಿ ಮನೆಗೂ ಕೂಡ ತಮ್ಮ ಸೌಲಭ್ಯ ತಲುಪ್ತಾ ಇದೆ.
ಕೊಡಗು ಕೊಡಗು ಜಿಲ್ಲೆಯ ಬರೀ ನಮ್ಮ ಗ್ಯಾರಂಟಿಗಳು ತೊಂಬತ್ತು ಕೋಟಿ ರೂಪಾಯಿ ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸೊ ಅದನ್ನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಅದರಿಂದ ಆ ಕಾರ್ಯಕ್ರಮದಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ. ಆ ಕಾರ್ಯಕ್ರಮವನ್ನು ಬಹುಶಃ ನಮ್ಮ ಗ್ಯಾರಂಟಿಯ ಯಶಸ್ಸಿನ ಅಭಿನಂದನೆಗಳ ಸಮಾರಂಭ ಅಂತಲೇ ಕರಿಬೇಕು ಅಂತ ನಾವು ಚಿಂತನೆ ಮಾಡಿದ್ದೀವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಕಾರ್ಯರೂಪಕ್ಕೆ ನಾವು ತರ್ತೀವಿ.
ಸರ್, ವಿಶೇಷವಾಗಿ ತಾವು ಏನು ಗಿರಿಜನರು ಇದ್ದಾರೆ, ಅವ್ರಿಗೆ ಒಡನಾಟ ತುಂಬ ನಿಮಗೆ ಜಾಸ್ತಿ ಇದೆ, ನಿಮಗೆ ಕೂಡ ಅಭಿಮಾನ ಇದೆ ಸರ್. ಅವ್ರಿಗೊಂದು ಸೂರು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಒಂದು ಜಾಗ ಇಂಥದ್ದೇ ಯಾವುದೂ ಸಿಗಲಿಲ್ಲ. ಈಗ ತಮ್ಮ ಅವಧಿಯಲ್ಲಿ ಅದಕ್ಕೊಂದು ಚಾಲನೆ ಸಿಕ್ಕಿ ಏನು ಪರಕಟಗೇರಿ ಇರ್ಬೋದು, ಬಿರ್ನಾಣಿ ಇರ್ಬೋದು, ಈ ಭಾಗದಲ್ಲಿ ಸಾವಿರಾರು ಜನರಿಗೆ ಏನು ಹೋರಾಟಗಳು ನಡೆಸಿದ್ರು, ಲೈನ್ ಮನೇಲಿ ವಾಸ ಇದ್ದರು, ಅವ್ರಿಗೆ ಕನಿಷ್ಠ ಸಾವಿರದ ಮುನ್ನೂರು ಸೈಟ್ಗಳನ್ನ ಕೊಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಡೆಸಿದಿರಿ. ಆ ಆ ಪ್ರೋಸೆಸ್ ಯಾವ ರೀತಿ ಆಗ್ತಾಯಿದೆ?
ಅದೀಗ ಲೇಔಟ್ನ ಪ್ಲ್ಯಾನ್ ಎಲ್ಲ ಸಂಪೂರ್ಣಗೊಂಡಿದೆ. ಹಾಗೆ ಇನ್ನೂ ಎರಡು ಲೇಔಟ್ ಸಂಪೂ ಮೂರು ಲೇಔಟ್ ಅಂದರೆ ನಾವು ವಸತಿ ಸೈಟ್ಗಳನ್ನ ಕೊಡುವಂಥದ್ದು ಮೂರು ತಯಾರಾಗಿದೆ ಡಿ ಪಿ ಆರ್. ಈ ನಮ್ಮ ಬಿರುನಾಣಿ ಭಾಗದಲ್ಲಿ ಆಗಬೇಕಾಗಿರೋದಕ್ಕೆ ಮುಖ್ಯಮಂತ್ರಿಗಳು ವಿಶೇಷವಾಗಿ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಆರ್ಥಿಕ ಇಲಾಖೆ ಹಂತದಲ್ಲಿದೆ. ಬಹುಶಃ ಅವ್ರು ಬರೋಕ್ಕಿಂತ ಮೊದಲು ಆ ದುಡ್ಡು ಬಂದರೆ ಅದನ್ನು ಕೂಡ ಘೋಷಣೆಯನ್ನು ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ ನಾವು. ಅದರಿಂದ ಸೂರನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಹಾಗೆಯೇ ಹಲವಾರು ಕಾಲೋನಿಗಳಲ್ಲಿದ್ದಾರೆ, ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡದ ವರ್ಗದವ್ರು ಇರ್ಬೋದು, ಅಲ್ಲಿ ಹಕ್ಕುಪತ್ರಗಳಿಲ್ಲದೆ, ಆರ್ ಟಿ ಸಿಗಳಿಲ್ಲದೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸರ್ಕಾರಿ ಅನುದಾನ ಬರೋದಿಲ್ಲ. ಅದರಿಂದ ಅವ್ರು ಭಾಳ ತೊಂದರೆಯಲ್ಲಿದ್ದಾರೆ. ಅವರ ಮನೆಯನ್ನು ರಿಪೇರಿ ಮಾಡಬೇಕು ಅಂಥೇಳಿ ನಾನು ಕೆಲವು ಕಂಪನಿಗಳಿಂದ, ಅವರು ಕಂಪನಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಅಲ್ಲಿಂದ ಹಣವನ್ನು ಹಣವನ್ನು ಕೊಡಬೇಕು ಅಂತ ಹೇಳುವಂಥ ಕೋರಿಕೆಯನ್ನು ಇಟ್ಟಿದ್ದೇನೆ. ಕೆಲವರು ಸ್ಪಂದಿಸ್ತಾ ಇದ್ದಾರೆ. ಅದು ಬಂದರೆ ಆ ಕೆಲಸವನ್ನು ಕೂಡ ಮಾಡ್ತೀವಿ. ಈಗ ಅದನ್ನು ಸರ್ವೆಯನ್ನು ಕೂಡ ಮಾಡ್ತಾಯಿದ್ದೀನಿ ನಾನು. ಈಗಾಗಲೇ ಇಂಜಿನಿಯರ್ಗಳು ಬಂದು ಬಹುಶಃ ಹತ್ತು ಹನ್ನೆರಡು ಕಾಲೋನಿಗೆ ಹೋಗಿದ್ದಾರೆ, ವಿಸಿಟ್ ಮಾಡಿದ್ದಾರೆ.
ವಿಸಿಟ್ ಮಾಡ್ತಾಯಿದ್ದೆ.
ಮಾಡೋ ಎಲ್ಲ ಡಿ ಪಿ ಆರ್ ರೆಡಿ ಮಾಡ್ತಾಯಿದ್ದೀವಿ ನಾವು. ಮತ್ತು ಈಗ ಸಂಕ್ರಾಂತಿಯ ನಂತರ ಬಂದು ವಿರಾಜಪೇಟೆ ಮತ್ತು ನಾಪೋಕ್ಲು ಬ್ಲಾಕ್ ಮೂರು ಕಡೆ ಕೂಡ ಬೇರೆ ಕಾಲೋನಿಗಳಿಗೆ ಹೋಗಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಕೆಲಸವನ್ನು ಮಾಡ್ತೀವಿ. ಆದರೆ ಸ್ವಲ್ಪ ಇದಕ್ಕೆಲ್ಲ ಸಮಯ ಅವಕಾಶ ಬೇಕಾಗುತ್ತೆ.
ಸಮಯ
ನನಗೂ ಕೂಡ ಆಡಳಿತವನ್ನು ನಡೆಸಲಿಕ್ಕೆ ಕೆಲವು ನಾನು ಆಲೋಚನೆ ಮಾಡಿದಂಥಷ್ಟು ಸುಲಭವಾಗಿ ಕೆಲಸಗಳಾಗಲ್ಲ ಒಂದೊಂದು ಸತಿ.
ಆಗ್ತಾಯಿದೆ
ಅದು ಅದರಿಂದ ಸ್ವಲ್ಪ ಸಮಯ ಆಗ್ತದೆ. ಆದರೆ ಆದಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಬಡ ಜನರು ಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅವ್ರು ಯಾವುದೋ ಒಂದು ರೀತಿಯಲ್ಲಿ ಅವರ ಜೀವನವನ್ನು ಸುಗಮಗೊಳಿಸಲಿಕ್ಕೆ ನನಗೆ ಅವಕಾಶ ಆಯಿತು ಅಂತ ಹೇಳಿದರೆ ಅದಕ್ಕಿಂತ ಇನ್ನೊಂದು ಸಾರ್ಥಕತೆ ನನಗಿಲ್ಲ. ಯಾಕಂದರೆ ಬೇರೆ ಯಾವ ಕಾರಣಕ್ಕೂ ಕೂಡ ನಾನು ರಾಜಕೀಯಕ್ಕೆ ಬಂದಿಲ್ಲ, ನೀವು ಈಗಾಗಲೇ ಹೇಳ್ದಾಗೆ. ಆದರೆ ಪ್ರೀತಿ ನೀವು ಹೇಳ್ದಂಗೆ ಬುಡಕಟ್ಟು ಜನಾಂಗ ಇರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಶೋಷಿತ ವರ್ಗದವರು ಯಾರೇ ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲರೂ ಕೂಡ ಬಡ ಜನ, ಯಾವುದೇ ಜಾತಿ ಧರ್ಮವಿಲ್ಲದೆ ಬಡವರು ನನ್ನ ಹೆಚ್ಚು ನಿರೀಕ್ಷೆ ಇದೆ ನನ್ನ ಮೇಲೆ. ಹಾಗೆ ಅಷ್ಟೇ ಪ್ರೀತಿ ಇದೆ. ನಾನು ರಸ್ತೆಯಲ್ಲಿ ಹೋಗ್ತಾಯಿದ್ರೆ ಕಾ ನನ್ನ ವಾಹನವನ್ನು ನಿಲ್ಲಿಸಿ ಫೋಟೋಗಳು ತೊಗೊಳ್ಳೋವಂಥದ್ದನ್ನು ಕೂಡ ನಾವು ಇವತ್ತು ನೋಡ್ತಾಯಿದ್ವಿ. ಅದಿದ್ದಾಗ ಅವರ ನಿರೀಕ್ಷೆಯನ್ನು ನಾನು ಹುಸಿಯಾಗ್ದಂತೆ ನೋಡ್ಕೋಬೇಕು ಅಂತ ಹೇಳುವಂಥ ಜವಾಬ್ದಾರಿ ಇದೆ. ಇದೆಲ್ಲ ಭಾಳ ಒತ್ತಡ ಕೂಡ, ಮಾನಸಿಕವಾಗಿ ದೈಹಿಕವಾಗಿ ಕೂಡ ಒತ್ತಡ ಇದೆ. ಇದೆಲ್ಲ ಮಧ್ಯದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಆ ಕೆಲಸವನ್ನು ಖಂಡಿತವಾಗಿ ಮಾಡ್ತೀನಿ. ಶ್ರಮೆಗೆ, ಬದ್ಧತೆಗೆ, ಪ್ರಾಮಾಣಿಕತೆಗೆ ಯಾವತ್ತೂ ಸೋಲಿಲ್ಲ ಅಂತ ಹೇಳುವಂಥ ನಂಬಿಕೆ ನಂದು.
ನಿಮ್ಮ
ಅದರಿಂದ ನಾನು ಯಶಸ್ಸು ಕಾಣ್ತದೆ ನನಗೆ ಕಾರ್ಯಕ್ರಮಗಳಲ್ಲಿ.
ಸರ್, ವಿರಾಜಪೇಟೆ ಏನು ಪುರಸಭೆ ಇದೆ, ಅದಕ್ಕೆ ಒಂದಷ್ಟು ಹೆಚ್ಚಿನ ಅನುದಾನವನ್ನು ನೀರಾವರಿ ನಿಗಮದಿಂದ ತಂದಿದ್ದೀರಿ ಅಂತೇಳಿ ಮಾಹಿತಿ ಇತ್ತು. ಅದು ಯಾವ ರೀತಿ ಆಗ್ತಾಯಿದೆ?
ಅಲ್ಲ, ನೀರಾವರಿ ನಿಗಮದಿಂದಲ್ಲ, ಕುಡಿಯೋ ನೀರಿನ ಸೌಲಭ್ಯ ಅಮೃತ್ ಟು ಅಂತೇಳಿ ನಮ್ಮ ಇದು ನಗರಾಭಿವೃದ್ಧಿ ಇಲಾಖೆಯಿಂದ ಮಾನ್ಯ ಸಚಿವರಾದಂಥ ಬೈರತಿ ಸುರೇಶ್ ಅವರು ನನಗೆ ಆತ್ಮೀಯ ಸ್ನೇಹಿತರವರು, ಅವರಿಗೆ ಮನವಿಯನ್ನು ಮಾಡಿಕೊಂಡ ನಂತರ ನಲವತ್ತ ಎಂಟು ಕೋಟಿಗ ಕುಡಿಯೋ ನೀರಿನ ಪ್ರಾಜೆಕ್ಟನ್ನ ಸ್ಯಾಂಕ್ಷನ್ ಮಾಡಿದ್ರು ಅವರು. ಈಗ ಡಿ ಪಿ ಆರ್ ಆಗಿ ಟೆಂಡರ್ ಆಗಿ ಎಲ್ ಒನ್ನನ್ನು ಗುರುತಿಸುವಂಥ ಕೆಲಸ ನಡೆದಿದೆ. ಆದಷ್ಟು ಬೇಗ ಅದಾದರೆ ಅದನ್ನು ಕೂಡ ನಾವು ಅವತ್ತು ಗುದ್ಲಿ ಪೂಜೆ ಮಾಡುವಂಥ ಕೆಲಸ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಬಂದರು. ಪ್ರಿಯ ವೀಕ್ಷಕರೇ, ತಮ್ಮ ಒತ್ತಡದ ನಡುವೆ ಕೊಡಗು ಧ್ವನಿಯೊಂದಿಗೆ ಹಲವಷ್ಟು ವಿಚಾರಗಳನ್ನು ಹಮ್ಮಿಕೊಂಡಿದ್ದಾರೆ, ವಿಚಾರಗಳ ವಿನಿಮಯನೂ ಕೂಡ ಮಾಡಿದ್ದಾರೆ.
ಮತ್ತು ಒಂದು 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 ವಿಚಾರ ನಿಮ್ಗೆ ಹೇಳಬೇಕು.
ಮತ್ತಷ್ಟು
ಇವತ್ತು ನಾವು ಗುದ್ಲಿ ಪೂಜೆ ಮಾಡಿರುವಂಥ ಕಾರ್ಯಕ್ರಮಗಳು ಮತ್ತು ಉದ್ಘಾಟನೆ ಮಾಡಿರುವಂಥ ಕಾರ್ಯಕ್ರಮಗಳು, ಇದರದ್ದು ದಯವಿಟ್ಟು ಮಾಧ್ಯಮದವ್ರನ್ನಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಯಾಕಂದರೆ ಸಾಮಾಜಿಕ ಜಾಲತಾಣ ಏನಿದೆ ಅದನ್ನು ನಾವು ಯಾರೂ ನಮ್ಮನ್ನು ಟೀಕೆ ಮಾಡಬಾರ್ದು ಅಂತ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಗೆ ಸಹ ಆರೋಗ್ಯಕರವಾದಂಥ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮನ್ನು ನಾವು ಸ್ವಾಗತ ಮಾಡೋಣ.
ಆರೋಗ್ಯಕರವಾದ ಟೀಕೆ ಬೇಕು,
ರಾಜಕೀಯವಾಗಿ ಕ್ರಿಟಿಸೈಸ್ ಮಾಡೋದನ್ನು ನಾನು ತಿರಸ್ಕರಿಸ್ತೀನಿ.
ಇಷ್ಟಪಡ
ಅದೇನು ಅದರಿಂದ ಏನೂ ಲಾಭ ಇಲ್ಲ, ಯಾರಿಗೂ ಅದರಿಂದ ಪ್ರಯೋಜನ ಕೂಡ ಇಲ್ಲ. ಆದರೆ ಎಷ್ಟು ರಸ್ತೆಗಳು, ಎಷ್ಟು ಬ್ರಿಡ್ಜ್ಗಳು, ಇದನ್ನು ಕಾಮಗಾರಿಗಳಿರ್ಬೋದು, ಬೇರೆ ಕಾಮಗಾರಿಗಳು ಅನುಷ್ಠಾನಕ್ಕೆ ಬಂದಿದೆ ಅಂತ ಹೇಳೋದರ ಪಟ್ಟಿಯನ್ನು ಮಾಡಿ ಮಾಧ್ಯಮದವರಲ್ಲೇ ನಾನು ಕೇಳ್ತಾ ಇದ್ದೀನಿ. ಈಗ ನಾವು ಗುದ್ಲಿ ಪೂಜೆ ಮಾಡಿರೋದನ್ನು ಕೂಡ ನೀವು ನೋಡಿದ್ದೀರಾ, ಉದ್ಘಾಟನೆ ಮಾಡಿರೋದನ್ನ ನೋಡಿದ್ದೀವಿ.
ಉದ್ಘಾಟನೆಯೂ ನೋಡಿದೆ,
ಎಷ್ಟು ರಸ್ತೆ, ಆ ರಸ್ತೆಗಳ ಗುಣಮಟ್ಟ ಏನು, ಬ್ರಿಡ್ಜ್ಗಳ ಗುಣಮಟ್ಟ ಏನು ಅಂತ ಹೇಳೋದನ್ನು ನೀವೇ ಒಂದು ವರದಿಯನ್ನು ಮಾಡಿ ಜನರ ಮುಂದೆ.
ಯಾವ ರೀತಿ
ಅದರಿಂದ ಈ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ಹೇಳೋದೇ ನಮ್ಮ ಇಚ್ಛೆ. ಆದರೆ ಮತ್ತು ಜನ ಹೆಚ್ಚಾಗಿ ಕರೀತಾರೆ, ಎಲ್ಲ ರೀತಿಯಾದಂಥ ಕಾರ್ಯಕ್ರಮಕ್ಕೆ ಹೋಗುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಧಿಕಾರಿಗಳ ಜೊತೆ ಕೂಡ ರಿವ್ಯೂವನ್ನು ಮಾಡ್ತೀನಿ. ಮೊನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿದ್ದೀನಿ. ಕೆ ಡಿ ಪಿಗಳೆಲ್ಲ ತಾಲೂಕುವಾರು ಕೆ ಡಿ ಪಿಗಳನ್ನು ಮಾಡಿ ಮುಗಿಸಿದ್ದೀನಿ.
ಮುಗಿಸಿದ್ರಿ.
ಮತ್ತು ಜನತಾ ಇವರು ನಮ್ಮ ಜನ ಜನ ಸ್ಪಂದನಾ ಕಾರ್ಯಕ್ರಮವನ್ನು ಕೂಡ ಎರಡೂ ತಾಲೂಕಲ್ಲಿ ಮಾಡಿದ್ದೀನಿ.
ಸ್ಪಂದನ
ವಿರಾಜಪೇಟೆನಲ್ಲಿ ಮಾಡಬೇಕು. ಇದನ್ನು ನಗರದಲ್ಲಿ ಕೂತು ನಾನು ಆರಾಮಾಗಿ ಮಾಡ್ಬೋದಿತ್ತು, ಆದರೆ ನಾನು ಗ್ರಾಮೀಣ ಭಾಗಕ್ಕೆ ಹೋಗಬೇಕು ಅಂತ ಶೆಟ್ಟಿಗೇರಿನಲ್ಲಿ ಮತ್ತು ನಾಪೋಕಲ್ನಲ್ಲಿ, ಮಡಿಕೇರಿನಲ್ಲಿ ಬೇಡ, ನಾಪೋಕಲ್ನಲ್ಲಿ ಮಾಡೋಣ ಅಂತ ಮಾಡಿಸಿದ್ದೀನಿ ಮಡಿಕೇರಿ ತಾಲೂಕು. ವಿರಾಜಪೇಟೆ ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಒಂದು ಉತ್ತಮವಾದಂಥ ಒಂದು ಸ ಕಾರ್ಯಕ್ರಮ ನಡೆಸ್ಲಿಕ್ಕೆ ಸಭಾಂಗಣ ಸಿಗ್ತದೆ, ಅಲ್ಲಿ ಮಾಡಿ ಗುರುತಿಸಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀನಿ.
ಸಭಾಂಗಣ ಸಿಗ
ಅದನ್ನು ಕೂಡ ಮಾಡ್ತೀನಿ. ಅಂದರೆ ಜನರಿಂದ ದೂರ ಹೋಗೋದಲ್ಲ, ಒಬ್ಬ ಪ್ರತಿನಿಧಿ ಜನರೊಂದಿಗೆ ಜನರ ಜೊತೆಗೇ ಇರಬೇಕು ಅಂತ ಹೇಳೋದಕ್ಕೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದರಿಂದ ಜನ ಅದನ್ನು ಗುರುತಿಸ್ತಾರೆ,
ಚುನಾವಣಾ ಪೂರ್ವದಲ್ಲಿ ತಾವು ಏನು ಹೇಳಿದ್ರಿ, ತಮ್ಮ ಮನೆ ಬಾಗಿಲಿಗೆ ಬರ್ತೀನಿ ಅಂತೇಳಿ ಆ ರೀತಿ ನಡ್ಕೊಳ್ತಾ ಇದ್ದೀರಿ, ಆ ರೀತಿ ಈಗ ಹೋಗ್ತಾ ಇದ್ದೀರಿ.
ನಡ್ಕೊಳ್ತಾರೆ.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಚರ್ಚೆಯನ್ನು ಮಾನ್ಯ ಶಾಸಕರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣವರು ವಿಚಾರ ವಿನಿಮಯ ಮಾಡಿದ್ದಾರೆ. ಮತ್ತಷ್ಟು ಕ್ಷೇತ್ರ ಅಭಿವೃದ್ಧಿ ಕಾಣಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಟ್ಟಿಗೆ ಹಲವು ಸಮಯಗಳನ್ನು ಕಳೆದ ತಮಗೆ ಸರ್ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.